ಶಿವಮೊಗ್ಗದ ಮಂಜುನಾಥ್ ಅವರ ಹತ್ಯೆಗೆ ಅಜ್ಜಿಯೊಬ್ರು ಮರುಗಿದ್ದಾರೆ. ತಿಪಟೂರಿನಿಂದ ಶಿವಮೊಗ್ಗಕ್ಕೆ ನೂರ ಮೂರು ವರ್ಷದ ಅಜ್ಜಿ ಬಂದಿರುವುದು ಕಾರಣ ಮಂಜುನಾಥ್ ಅವರ ಕುಟುಂಬವನ್ನ ಭೇಟಿಯಾಗಬೇಕು, ಅವರಿಗೆ ಸಾಂತ್ವನವನ್ನ ಹೇಳಬೇಕು ಅಂತ ನೂರ ಮೂರು ವರ್ಷದ ಶಿವಮ್ಮ ಅವರು ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಉಗ್ರರ ದಾಳಿಯ ಬಗ್ಗೆ ನೂರ ಮೂರು ವರ್ಷದ ಅಜ್ಜಿ ಶಿವಮ್ಮ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಉಗ್ರರನ್ನ ಸುಟ್ಟು ಬೂದಿ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮೋದಿಯವರೇ, ಸೈನಿಕರಿಗೆ ಒಳ್ಳೆಯ ಶಸ್ತ್ರಾಸ್ತ್ರವನ್ನ ಕೊಡಿ, ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತು ಹಾಕಿ ಅಂತ ಅಜ್ಜಿ ಆಗ್ರಹ ಪಡಿಸಿದ್ದಾರೆ.
ನಮ್ಮ ದೇಶದವ್ರನ್ನ ಒಡ ಈ ಥರ ಅವಮಾನ ಮಾಡ್ಯಾರೆ, ಅದ ತಡಿಬೇಕು, ಅವ್ರನ್ನ ಸುಟ್ಟು ಬೂದಿ ಮಾಡಬೇಕು. ಅವರು ಎಲ್ಲಾರ ಇರಲಿ, ಪಾಕಿಸ್ತಾನದಾಗ ಇರಲಿ, ಯಾವ ದೇಶದಾಗಾರ ಇರಲಿ, ನಮ್ಮ ಸೈನಿಕರಿಗೆ ಬಲ ಕೊಡಬೇಕು, ಸೈನಿಕರಿಗೆ ಬಲ ಕೊಡಬೇಕು, ಒಳ್ಳೊಳ್ಳೆ ಆಯುಧ ಕೊಡಬೇಕು. ನೋಡ್ರಿ, ಅವ್ರು ಸುಟ್ಟು ಬೂದಿ ಮಾಡಬೇಕು ಸ್ವಾಮಿ. ಅದೇ ನನ್ನ ಆಸೆ. ಮಂಜುನಾಥ ಸ್ವಾಮಿ, ಮಹದೇಶ್ವರ, ಸೈನಿಕರಿಗೆ ಧೈರ್ಯ ಕೊಡಬೇಕು. ಎಲ್ಲೆಲ್ಲವ್ರು ಅವ್ರ ಸೈನಿಕರು ಅವರಿಗೆಲ್ಲ ತಿಳಿಸ್ಬೇಕು. ನೋಡ್ರಿ, ಯೋಗಿಗೆ ತಿಳಿಸ್ರಿ, ಮೋದಿಗೆ ತಿಳಿಸ್ರಿ, ನಮ್ಮ ಮೋದಿಗೆ ತಿಳಿಸ್ರಿ. ಸೈನಿಕರಿಗೆ ಬಲ ಕೊಡ್ರಿ, ಒಳ್ಳೊಳ್ಳೆ ಆಯುಧ ಕೊಡ್ರಿ. ನಮ್ಮ ರಾಜ್ಯ, ನಮ್ಮ ಭಾರತ ದೇಶ ಚೆನ್ನಾಗಿರ್ಬೇಕು, ನಗು ನಗುತ್ತಾ ಇರಬೇಕು. ಬೇರೆ ಮುಂದೆ ಕಿತ್ತಾಕ್ಬೇಕಂಡ್ರಪ್ಪ ಅವ್ರನ್ನ. ಅವರೆಲ್ಲರ ಇರಲಿ, ಯಾವ ದೇಶದಾಗರಲ್ಲಿ ಅನುಮಾನ ಕಂಡರೆ ಮಾತ್ರ ಬಿಡ್ಕೊಡ್ದು, ಸುಟ್ಟು ಬೂದಿ ಮಾಡಿ ಹಾಕ್ಬಿಡ್ಬೇಕು. ನಿರಂಶ ಮಾಡ್ರಪ್ಪ ಮಹದೇಶ್ವರ, ಮಂಜುನಾಥ ಸ್ವಾಮಿ. ನಿರಂಶ ಸೈನಿಕರ ಮೇಲೆ ಯುದ್ಧ ಮಾ ಯುದ್ಧ ಮಾಡೋಕ್ಕಾಗ್ತವರು ನಮ್ಮ ಭಾರತ ದೇಶದ ಮೇಲೆ ಬಂದು ಮಾಡೋರು ಇದ್ರ ನಿಂತು ಮಾಡಬೇಕು. ಹ್ಞೂ ದಾಸಂತ ಅಂತ ತಾಕತ್ತು ಇದ್ರ ನಿಂತು ನಮ್ಮ ದೇಶದ ಮೇಲೆ ಯುದ್ಧ ಮಾಡಬೇಕು. ಆ ಥರ ಬಿಟ್ಟು ಮೋಸದಲ್ಲಿ ಹೊಡೆದ್ರೆ ಆಯ್ತು ಏನಪ್ಪ, ಮೋಸದಲ್ಲ ಎಲ್ಲ ಅವಮಾನ ಮಾಡಿ ಬಟ್ಟೆ ಬಿಚ್ಚಿ ಎಷ್ಟು ಸಂಕಟ ಇರುತ್ತೆ ನಮ್ಮ ದೇಶದವ್ರಿಗೆ, ಭಾರತ ದೇಶದವ್ರಿಗೆ. ಹ್ಞೂ, ಅಮಾಯಕರನ್ನ ಹೊಡೆದ್ಬಿಟ್ರಲ್ಲಪ್ಪ, ಏನಿಲ್ಲ ಅಂತಿಲ್ಲದೆ ಬಿಚ್ಚಿ ಅವಮಾನ ಮಾಡಿ ಹೊಡೆದ್ಬಿಟ್ರಲ್ಲ, ಸಂಕಟ ಇಲ್ವಾ? ಹಾಂ, ಅವ್ರನ್ನ ಆ ಥರ ಮಾಡಬೇಕು. ಬೇರೆ ಮುಂದೆ ಕಿತ್ತಾಕ್ಬೇಕು, ಅವ್ರ ಮನೆಗಳು ನುಗ್ಗಿ ಹೊಡಿಬೇಕು.
ನನಗೆ ತುಂಬ ಆಶ್ಚರ್ಯ ಆಯ್ತು. ಆ್ಯಕ್ಚುಲಿ ನಂಗೊಂದು ಫೋನ್ ಬಂದಿತ್ತು, ನಾನು ಹೊರಗಡೆ ನಿಂತ್ಕೊಂಡು ಮಾತಾಡ್ತಿದ್ದೆ. ಆಗ ಆಟೋದಲ್ಲಿ ಯಾರೋ ಇಳಿದ್ರು, ಯಾರೂ ಪರಿಚಯ ಇರಲಿಲ್ಲ. ಏನು ಅಂತ ಕೇಳಿದಾಗ ಹಿಂಗೆ ನಿಮ್ಮನ್ನೇ ಭೇಟಿ ಮಾಡೋಕ್ಕೆ ಬಂದಿದ್ದು ಅಂತ ಹೇಳಿದರು. ನನಗಂತೂ ತುಂಬ ಆಶ್ಚರ್ಯ ಆಗ್ತಿದೆ. ಇದಕ್ಕೇನು ಖುಷಿ ಪಡೋದು ಏನು, ನನಗೇನು ಅರ್ಥನೇ ಆಗ್ತಿಲ್ಲ. ಆದರೆ ನಂಗೆ ಧೈರ್ಯ ತುಂಬಕ್ಕೆ ಬಂದಿದ್ದಾರೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟು ನೂರ ಮೂರು ವರ್ಷದ ಅಜ್ಜಿಗೆ ಇಷ್ಟು ರೋಷ ಆವೇಶ ಇರ್ಬೇಕಾದ್ರೆ ಇನ್ನು ನಮ್ಮ ಸೇನೆಯವರಿಗೆ ಅಥವಾ ಯಾರೇ ಅಲ್ಲಿ ಕಾರ್ಯಾಚರಣೆ ಮಾಡಿದವ್ರಿಗೂ ಮಾಡೋಕ್ಕೆ ಹೋಗೋರಿಗೂ ಇಷ್ಟೇ ಇದಿರುತ್ತೆ.
ದೇವರು ನನ್ನ ಆಯುಸ್ಸನ್ನು ಇವರು ಸೇನೆಯವರಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ನಿಜವಾಗ್ಲೂ ನನಗೆ ತುಂಬ.
ಆಗುತ್ತೆ. ಎಷ್ಟು ದೇಶ ಪ್ರೇಮ ಇದೆ ಅವರ ಎದೆಯಲ್ಲಿ ಅಂತ ಅನಿಸ್ತಾ ಇದೆ, ಹೃದಯದಲ್ಲಿ. ನಮ್ಮ ನಮ್ಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿದ್ದಾರೆ, ನಮ್ಮ ಆಶೀರ್ವಾದ ಮಾಡೋಣ ಅಂತ ಬಂದಿದ್ದಾರೆ, ಧೈರ್ಯವಾಗಿ ಧೈರ್ಯ ತುಂಬಕ್ಕೆ ಬಂದಿದ್ದಾರೆ. ಏನೋ ಒಂದು ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ಅದರಲ್ಲೂ ಇನ್ನೂ ಒಬ್ಬರು ಸ್ವಾಮೀಜಿ ಬಂದಿದ್ದರು, ಅವಾಗಂತೂ ನಮ್ಗೆ ತುಂಬ ಸಂತೋಷ ಆಯಿತು. ಅಂದರೆ ತುಂಬ ಎಲ್ಲರಿಗೂ ಕಷ್ಟ ಆಗುತ್ತೆ, ಆದರೆ ಅವ್ರು ನಮ್ಮ ನಮ್ಮ ದೇಶದೊಳಗಡೆ ಬಂದು ಹಿಂಗೆ ಹೊಡಿಬಾರ್ದು, ಅಮಾಯಕರನ್ನು ಹೊಡಿಬಾರ್ದು ಅಷ್ಟೇ ನಾನು ಕೇಳ್ಕೊಳ್ಳೋದು. ತುಂಬ ಅಭಿಮಾನ, ದೇಶಾಭಿಮಾನ ಜಾಸ್ತಿ ಅಜ್ಜಿಗೆ ಪಾಪ. ಅದು ಅದಕ್ಕೆ ಏನು ಅನಕ್ಷರಸ್ಥರು ಆಗಿದ್ದಾರೆ, ಆದ್ರೂ ಅದು ದೇಶ ಅಭಿಮಾನದ ಅಭಿಮಾನದಿಂದ ಬಂದಿದ್ದಾರೆ. ನಮ್ಮ ದೇಶ ಒಳ್ಳೇದಾಗಬೇಕು, ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ಗಂಡು ಮಕ್ಕಳು ಚೆನ್ನಾಗಿರ್ಬೇಕು, ಅವ್ರಿಗೂ ಆರೋಗ್ಯ ಐಶ್ವರ್ಯ ಆರೋಗ್ಯ ಕೊಡಬೇಕು, ಅವ್ರಿಗೆ ಏಟಾಗಬಾರ್ದು. ಹಾಗೆಲ್ಲ ತುಂಬ ಅವರು ಅವ್ರ ಕಳಕಳಿ ಇದೆ. ನನ್ಗೆ ಅವ್ರ ಮಾತಿನಲ್ಲಿ ನೋಡಿದ್ರೆ ನನ್ಗೆ ಗೊತ್ತಾಗ್ತಾ ಇದೆ.